ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, K R T E T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನ ಹೇಳ್ಕೊಡ್ತೀನಿ ಅಂತ ನಾನು ಹೇಳಿದ್ದೆ. ಸೊ ಅದೇ ಪ್ರಕಾರವಾಗಿ ಇವೆಲ್ಲವೂ ಕೂಡ ಏನಂತಂದರೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತಂದೇ ಹೇಳ್ಬೋದು. Most expected question for social science ಇನ್ನು ಮುಂಬರ್ತಕ್ಕಂತಹ ಎರಡು ಸಾವಿರ ಇಪ್ಪತ್ನಾಲ್ಕರ ಟಿ ಇ ಟಿ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ, ಬೆರಳೆಣಿಕೆ ದಿನಗಳು ಮಾತ್ರ ಉಳಿದಿದೆ. ಸೊ ನಾನಿಲ್ಲಿ ಕ್ವಿಕ್ ರಿವಿಷನ್ ಅಂತಂದು ಮಾಡ್ತಾ ಹೋಗ್ತೀನಿ. ತು ಇಲ್ಲಿ ಕೊಟ್ಟಂತಹ ಎಲ್ಲವೂ ಕೂಡ ಏನಂದರೆ ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಕೀ ಪಾಯಿಂಟ್ಸ್ಗಳು ಅಂತಂದು ಹೇಳ್ಬೋದು. ಸೊ ಇವನ್ನೆಲ್ಲ ನೀವು ಏನಂದರೆ ನೋಟ್ ಮಾಡಿ ಇಟ್ಕೋಬೇಕು. ಇದರಲ್ಲಿ ಮಿನಿಮಮ್ ಏನಿಲ್ಲ ಅಂದರೆ ಹತ್ತರಿಂದ ಹದಿನೈದು ಕ್ವಶನ್ಸ್ಗಳು ನಿಮಗೆ ಬರ್ತಾವು ಅಂತಂದು ಹೇಳ್ಬೋದು. ಇದು ಪಾರ್ಟ್ ಒನ್ ಆಗಿರುತ್ತೆ. ನಂತರದಲ್ಲಿ ಪಾರ್ಟ್ ಟು ಹೀಗೆ ಒಂದೆರಡು ಮೂರು ದಿನಗಳಲ್ಲಿ ನಿಮ್ಮದು ಸ್ವಲ್ಪ ನಿಮಗೆ ಎಕ್ಸಾಮ್ ಪರ್ಪಸ್ ಇಲ್ಲಿ ಕ್ವಶನ್ ಆನ್ಸರ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ನಾನು ಮೊದಲನೇದಾಗಿ ತೆಗೆದುಕೊಂಡಿದ್ದೇನಪ್ಪ ಅಂತಂದರೆ ಎರಡು ಸಾವಿರ ಇಪ್ಪತ್ತ್ಮೂರರ ಪರಿಷ್ಕೃತ ಪಠ್ಯಕ್ರಮ ಆಧಾರಿತವಾಗಿ ಏನಂದರೆ ನಾನಿಲ್ಲಿ ತೆಗೆದುಕೊಂಡಿರ್ತೇನೆ ಅಂತಂದು ಹೇಳ್ಬೋದು. ಓಲ್ಡ್ ಆಗಲಿ ಮತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಪರಿಷ್ಕೃತ ಪಠ್ಯಕ್ರಮ ಇಲ್ಲಿ ಯಾವುದೂ ಕೂಡ ನಾನು ಮಿಕ್ಸ್ ಮಾಡಿರೋದಿಲ್ಲ. ಏಕೆಂದರೆ ಸಿಲೆಬಸ್ ಪ್ರಕಾರ ಈ ಟಿ ಇ ಟಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಸಿಲೆಬಸ್ಸನ್ನು ನಾನು ಏನು ಕೊಟ್ಟಿದ್ದಾರಲ್ಲ, ಸೊ ಆ ಕೊಟ್ಟಿರೋ ಪ್ರಕಾರನೇ ಇಲ್ಲಿ ತೆಗೆದುಕೊಂಡು ಹೋಗಿರ್ತೇನೆ ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ಮೊದಲ ಪ್ರಶ್ನೆಯನ್ನು ನಾನು ಏನು ತೊಗೊಂಡಿದ್ದೇನೆ ಅಂತಂದರೆ, ಎಸ್ ಇಲ್ಲಿ ಮೊದಲ ಪ್ರಶ್ನೆಯನ್ನು ನಾನು ಏನಂತಂದರೆ ಸಂಸ್ಕೃತ ಭಾಷೆ ನುಡಿಗಟ್ಟು ಅದ್ಭುತ ಎಂದವರು ಅಂತ ತಗೊಂಡಿದ್ದೀನಿ. William Jones, Max Muller, Abbé Dubois, Bodhayana ಅಂತ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಹೇಳಿದವರು ಯಾರಂದರೆ ವಿಲಿಯಂ ಜೋನ್ಸ್ ಜೂನಿಯರ್ ಅಂತಂದೇ ಹೇಳ್ತೇವೆ. ಓಕೆ, ಮತ್ತು ಇಲ್ಲಿ ಇವ್ರಿಗೆ ಇವ್ರಿಗೆ ಸಂಬಂಧಪಟ್ಟಂತೆ ಮತ್ತೇನು ಪ್ರಶ್ನೆಯನ್ನು ಕೇಳ್ಬೋದು ಅಂತಂದರೆ ಏಷ್ಯಾಟಿಕ್ ಸಂಸ್ಥೆಯನ್ನು ಇವರು ಸ್ಥಾಪನೆ ಮಾಡ್ತಾರೆ. ಯಾವಾಗಂತಂದರೆ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಕೋಲ್ಕತ್ತಾದಲ್ಲಿ ಏಷ್ಯಾಟಿಕ್ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಇದು ಆಲ್ರೆಡಿ ತುಂಬ ಬಾರಿ ಎಕ್ಸಾಮ್ನಲ್ಲಿ ಕೂಡ ಕೇಳಿರ್ತಾರೆ ಅಂತಂದೇ ಹೇಳ್ಬೋದು. ಇನ್ನು ಶಕುಂತಲ ಆಗಿರಬಹುದು, ಭಗವದ್ಗೀತೆ ಆಗಿರ್ಬೋದು, ರಾಮಾಯಣ ಆಗಿರಬಹುದು, ಗೀತ ಗೋವಿಂದ ಆಗಿರಬಹುದು, ಇವೆಲ್ಲ ಕೃತಿಗಳನ್ನು ಏನಂತಂದರೆ ಇಂಗ್ಲೀಷ್ ಭಾಷೆಗೆ ಭಾಷಾಂತರಿಸ್ತಾರ ಅಂತಂದು ಕೂಡ ಇಲ್ಲಿ ಹೇಳಲಾಗುತ್ತೆ. ಇನ್ನು ನಂತರದಲ್ಲಿ ಬರ್ತಕ್ಕಂಥವ್ರು ಇಲ್ಲಿ ಮ್ಯಾಕ್ಸ್ ಮುಲ್ಲರ್ ಅಂತ ಕೊಟ್ಟಿದ್ದೀನಿ, ಅಬೆ ಡುಬೈಸ್ ಅಂತ ಕೊಟ್ಟಿದ್ದೀನಿ, ಬೋಧಾಯನ್ ಅಂತ ಕೊಟ್ಟಿದ್ದೀನಿ. ಈ ಮ್ಯಾಕ್ಸ್ ಮುಲ್ಲರ್ ಮತ್ತು ಏನಪ್ಪ ಅಂತಂದ್ರೆ ಅಬು ಡುಬೈಸ್ ಬಗ್ಗೆ ಓಲ್ಡ್ ಸಿಲೆಬಸ್ನಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು, ಬಟ್ ನ್ಯೂ ಸಿಲೆಬಸ್ನಲ್ಲಿ ಅವ್ರ ಬಗ್ಗೆ ತೆಗೆದು ಹಾಕಿರ್ತಾರೆ ಅಂತಂದು ಹೇಳ್ಬೋದು. ಇನ್ನು ಬೋಧಾಯನ ಯಾರು ಅಂತಂದು ಕೇಳಿದಾಗ ಪೈಥಾಗೋರಸನಕ್ಕಿಂತ ಪೂರ್ವದಲ್ಲಿ ಆತನ ಗಣಿತದ ಪ್ರಮೇಯವನ್ನು ಕಂಡುಹಿಡಿದಂತಹ ಭಾರತೀಯ ತಜ್ಞ ಯಾರಾದರೂ ಇದ್ದರೆ ಅದು ಬೋಧಾಯನ ಆಗಿರ್ತಾನೆ ಅಂತಂದು ಹೇಳ್ಬೋದು. ವೆರಿ ಇಂಪಾರ್ಟೆಂಟ್. ಅಲ್ಲಿ ಕೇಳ್ತಾರೆ ಏನಪ್ಪ ಅಂತಂದರೆ ಅಲ್ಲಿ ಕೇಳ್ತಾರೆ ಏನಂತಂದರೆ ಪೈಥಾಗೋರಸನಿಗಿಂತ ಪೂರ್ವದಲ್ಲಿ ಗಣಿತದ ಪ್ರಮೇಯವನ್ನು ಕಂಡುಹಿಡಿದಂಥ ಭಾರತೀಯ ವಿಜ್ಞಾನಿ ಯಾರಾಗಿದ್ರು ಅಥವಾ ಭಾರತೀಯ ತಜ್ಞ ಯಾರಾಗಿದ್ರು ಅಂತಂದರೆ ಇಲ್ಲಿ ಯಾರಂತಂದು ಹೇಳ್ಬೇಕು ನಾವು, ಬೋಧಾಯನ ಅಂತಂದು ಇಲ್ಲಿ ಹೇಳಬೇಕಾಗತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಜೋಗಿನಮಟ್ಟಿ ಅರಣ್ಯಧಾಮ ಎಲ್ಲಿದೆ ಅಂತಂದು ತೆಗೆದುಕೊಂಡಿದ್ದೀನಿ ನಾನು. ಚಿತ್ರದುರ್ಗ, ಶಿವಮೊಗ್ಗ, ತುಮಕೂರು, ರಾಮನಗರ ಅಂತ ತಗೊಂಡಿದ್ದೀನಿ. ಇಲ್ಲಿ ಸಂಪೂರ್ಣವಾಗಿ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಶಿವಮೊಗ್ಗ, ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ಹಾಗೂ ಕಲಬುರಗಿ ವಿಭಾಗಗಳ ಒಂದು ಪೂರ್ತಿ ಚಿತ್ರಣವನ್ನು ಇಲ್ಲಿ ಕೊಟ್ಟಿದ್ದೇನೆ ಅಂತಂದು ಹೇಳ್ಬೋದು. ಕೆಲವೊಂದಿಷ್ಟು ಪ್ರಶ್ನೆಗಳು ಏನಪ್ಪ ಅಂದರೆ ತುಂಬ ಇಂಪಾರ್ಟೆಂಟ್ ಆದಂತಹದ್ದು, ನನಗೆ ಯಾವುದು ಇಂಪಾರ್ಟೆಂಟ್ ಅನಿಸುತ್ತಲ್ಲ ಸೊ ಅದನ್ನಷ್ಟೇ ನಾನು ತೆಗೆದುಕೊಂಡಿದ್ದೇನೆ ಅಂತಂದು ಹೇಳ್ಬೋದು. ಇನ್ನು ಜೋಗಿನಮಟ್ಟಿ ಅರಣ್ಯಧಾಮ ಎಲ್ಲಿ ಬರುತ್ತೆ ಅಂತ ತೆಗೆದುಕೊಂಡಿದ್ದಾಗ ನಾನಿಲ್ಲಿ ಚಿತ್ರದುರ್ಗ ಅಂತಂದು ಕೊಡ್ತಾ ಹೋಗಿದ್ದೀನಿ. ಎಸ್, ರೈಟ್ ಆನ್ಸರ್ ಬಂದುಬಿಟ್ಟು ಚಿತ್ರದುರ್ಗ. ಹಾಗಂದ್ರೆ ಶಿವಮೊಗ್ಗ, ತುಮಕೂರು, ರಾಮನಗರ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಯಾವ್ಯಾವ ಬರ್ತಾವ ಅಂತಂದು ಕೂಡ ಇಲ್ಲಿ ನಾನಿಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದೇನೆ ಅಂತಂದು ಹೇಳ್ಬೋದು. ನೋಡಿ, ಶಿವಮೊಗ್ಗದಲ್ಲಿ ಪ್ರಮುಖವಾಗಿ ಏನಪ್ಪ ಅಂತಂದರೆ ಭದ್ರಾ ವನ್ಯಮೃಗಧಾಮ ಬರುತ್ತೆ, ಶರಾವತಿ ವನ್ಯಮೃಗಧಾಮ, ಶೆಟ್ಟಿಹಳ್ಳಿ ವನ್ಯಮೃಗಧಾಮ, ಗುಡವಿ ಮತ್ತು ಮಂಡಗದ್ದೆ ಪಕ್ಷಿಧಾಮಗಳು ಎಲ್ಲಿ ಕಂಡು ಬರ್ತಾವ ಅಂತಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತಾವೆ ಅಂತಂದೇ ಹೇಳ್ಬೋದು. ಇನ್ನು ತುಮಕೂರಿನಲ್ಲಿ ಕಗ್ಗಲುಡು ಪಕ್ಷಿಧಾಮ, ಜಯಮಂಗಲಿ ಕೃಷ್ಣಧಾಮ ಕೂಡ ಇಲ್ಲಿ ಕಂಡು ಬರುತ್ತೆ. ಇನ್ನು ರಾಮನಗರದಲ್ಲಿ ರಾಮದೇವರ ರಣಹದ್ದು ಪಕ್ಷಿಧಾಮ ಕಂಡು ಬರುತ್ತೆ. ಇನ್ನು ನಂತರದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆದಂಥ ಪಾಯಿಂಟ್ ಏನಂದರೆ ಜಾನಪದ ಲೋಕ ಅಂತ ಕರಿತೀವಿ ನಾವು. ಸೊ ಅದು ಎಚ್ ಎಲ್ ನಾಗೇಗೌಡ ಅವರು ಸ್ಥಾಪನೆ ಮಾಡ್ತಾರೆ. ಅದೆಲ್ಲಿ ಕಂಡು ಬರ್ತೈತೆ ಅಂದರೆ ರಾಮನಗರದಲ್ಲಿ ಕಂಡು ಬರುತ್ತೆ ಅಂತಂದೇ ಹೇಳ್ಬೋದು. ಇವಿಷ್ಟು ಏನಪ್ಪ ಅಂತಂದರೆ ತುಂಬ ಒಂದು ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆದಂತಹ ಕೀ ಪಾಯಿಂಟ್ಸ್ಗಳು ಅಂತಂದೇ ಹೇಳ್ಬೋದು. ಇವನ್ನೆಲ್ಲ ನೀವು ನೋಟ್ ಮಾಡ್ಕೊತಿದ್ದೀರ ಅಂತ ಕೂಡ ನಾವು ಭಾವಿಸ್ತೀನಿ. ಓಕೆ, ಇನ್ನು ನೆಕ್ಸ್ಟ್ ನೋಡೋಣ. ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆಯಾದ ವರ್ಷ ಅಂತ ಕೇಳಿದರೆ ಹತ್ತೊಂಬತ್ತು ನೂರ ಮೂವತ್ತಾರು, ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು, ಹತ್ತೊಂಬತ್ತು ನೂರ ತೊಂಬತ್ತೇಳು, ಹತ್ತೊಂಬತ್ತು ನೂರ ಐವತ್ತು ಅಂತಂದಿದೆ. ಎಸ್, ಇಲ್ಲಿ ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಇದನ್ನೇನಂತಂದರೆ ಸ್ಥಾಪನೆ ಮಾಡ್ತಾರ ಅಂತಂದು ಹೇಳಲಾಗತ್ತ. ಇನ್ನು ಹತ್ತೊಂಬತ್ತು ನೂರ ಮೂವತ್ತಾರು ಏನಪ್ಪ ಇದು ಅಂತ ನೋಡಿದಾಗ ಇಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಪ್ರತಿಯೊಂದು ಕ್ವಶನ್ಸ್ಗಳನ್ನು ನಾನಿಲ್ಲಿ ಫ್ರೇಮ್ ಮಾಡಿದ್ದೇನೆ ಅಂತಂದು ಹೇಳ್ಬೋದು. ಕೊಟ್ಟಂತಹ ನಾಲ್ಕು ಆಪ್ಷನ್ಸ್ಗಳಿಗೂ ಸಂಬಂಧಪಟ್ಟಂತೆ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಎಸ್, ಹತ್ತೊಂಬತ್ತು ನೂರ ಮೂವತ್ತಾರು ಕಾಗದ ಕಾರ್ಖಾನೆ ಸ್ಥಾಪನೆ ಆಗುತ್ತೆ. ಎಲ್ಲಿ ಅಂದರೆ ಶಿವಮೊಗ್ಗದಲ್ಲಿ ಆಗುತ್ತೆ. ಇನ್ನು ನಂತರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೇಳು ಅಂತ ಒಂದು ಆಪ್ಷನ್ ಕೊಟ್ಟಿದ್ದೇನೆ ನಾನಿಲ್ಲಿ. ಹತ್ತೊಂಬತ್ತು ನೂರ ತೊಂಬತ್ತೇಳು ಏನು ಹಂಗಂದ್ರೆ ಇದು ಅಂತ ನೋಡಿದಾಗ ಇದು ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಪ್ರಮುಖವಾಗಿ ಉಡುಪಿ, ಹಾವೇರಿ, ಗದಗ, ಕೊಪ್ಪಳ ಜಿಲ್ಲೆಗಳ ಒಂದು ರಚನೆ ಆಗುತ್ತೆ ಅಂತಂದು ಹೇಳ್ಬೋದು. ಇನ್ನು ಹತ್ತೊಂಬತ್ತು ನೂರ ಐವತ್ತು ನಮಗೆಲ್ಲ ಗೊತ್ತಿದೆ ಏನಂದರೆ ಭಾರತದ ಸಂವಿಧಾನ ಜಾರಿಗೆ ಬಂದಂಥ ಒಂದು ವರ್ಷ ಅಂತಂದೇ ಇಲ್ಲಿ ಹೇಳಲಾಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ದೇಶದಲ್ಲಿ ಪೆಲಸೈಟ್ ಅದಿರು ದೊರೆಯುವ ಏಕೈಕ ಜಿಲ್ಲೆ ಅಂತಂದಿದೆ. ವಿಜಯಪುರ, ಮೈಸೂರು, ಚಿಕ್ಕಮಗಳೂರು, ಆನೇಕಲ್ ಅಂತಂದಿದೆ. ಎಸ್, ಸರಿಯಾದ ಉತ್ತರವನ್ನು ಗಮನಿಸಿದಾಗ ಯಾವುದಾಗತ್ತೆ ಅಂತಂದರೆ ಇಲ್ಲಿ ಮೈಸೂರು ಸರಿಯಾದಂಥ ಉತ್ತರ ಆಗುತ್ತೆ. ದೇಶದಲ್ಲಿನೇ ಪೆಲಸೈಟ್ ಅದನ್ನು ಅತ್ಯಂತ ಒಂದು ಹೆಚ್ಚಿನ ಒಂದು ಉತ್ಕೃಷ್ಟವಾಗಿ ಹೊಂದಿದಂತಹ ಜಿಲ್ಲೆ ಯಾವುದು ಅಂತಂದರೆ ಮೈಸೂರು ಆಗುತ್ತೆ. ಇನ್ನು ಇಲ್ಲಿ ವಿಜಯಪುರ, ಚಿಕ್ಕಮಗಳೂರು, ಆನೇಕಲ್ಲನ್ನು ಕೊಟ್ಟಿದ್ದೀನಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ, ನೋಟ್ ಮಾಡ್ಕೊಂಬಿಡಿ, it's very important. Okay, yes, ಇಲ್ಲಿ ನೋಡಿ ಏನಂದರೆ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವಂತಹ ಕರ್ನಾಟಕದ ಜಿಲ್ಲೆ ಅಂತ ಕೇಳಿದಾಗ ಉತ್ತರ ಕನ್ನಡ. ಇದೊಂದು ಎಕ್ಸ್ಟ್ರಾ ಕೊಟ್ಟಿದ್ದೇನೆ, ಅಲ್ಲಿ ಇಲ್ಲ ಆಪ್ಷನು, ಬಟ್ ಇಲ್ಲಿ ಕೊಟ್ಟಿದ್ದೇನೆ ನಿಮಗೆ ನೋಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂತ. ಇನ್ನು ಅತಿ ಕಡಿಮೆ ಅರಣ್ಯ ವಿಜಯಪುರ, ಕಾಫಿಯ ತವರೂರು ಚಿಕ್ಕಮಗಳೂರು, ಆನೇಕಲ್ ಮತ್ತು ದೊಡ್ಡಬಳ್ಳಾಪುರದಲ್ಲಿ ಏನಂದರೆ ಸಿದ್ಧ ಉಡುಪಿನ ಪಾರ್ಕುಗಳು ಇಲ್ಲಿ ಕಂಡು ಬರ್ತಾವೆ ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ ಇನ್ನೊಂದು ಪಾಯಿಂಟನ್ನು ಇಲ್ಲಿ ಕೊಡ್ತಾ ಹೋಗಿದ್ದೇನೆ ನಾನು, ಏನಂದರೆ ಕೆಡ್ಡ, ಇದು ಕಾಡಾನೆಗಳನ್ನು ಪಳಗಿಸುವಂಥ ಒಂದು ಕಾರ್ಯಾಚರಣೆ ಆಗಿದೆ. ಅಲ್ಲಿ ಹುಲಿ, ಸಿಂಹ, ಆನೆ ಏನಾದರೂ ಕೊಡಬಹುದು, ಬಟ್ ಅಲ್ಲಿ ಕಾಡಾನೆಗಳನ್ನು ಪಳಗಿಸುವಂತಹ ಏನಪ್ಪ ಅಂತಂದರೆ ಒಂದು ಕಾರ್ಯಾಚರಣೆ ಅಂತಂದು ಹೇಳ್ಬೋದು ಅಂತಂದು ಇಲ್ಲಿ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ.
ನಿಮಗೆಲ್ಲ ಹೇಳಿದ್ದೆ ನಾನು, ಸ್ವಲ್ಪ ಕ್ವಶನ್ ಆನ್ಸರ್ಸ್ಗಳನ್ನು ನಾನು ಲಾಸ್ಟ್ ಮೂಮೆಂಟಲ್ಲಿ ಮಾಡಿ ಹಾಕ್ತೀನಿ ಅಂತಂದು. ಸೊ ಅದೇ ಪ್ರಕಾರವಾಗಿ ಮಾಡಿ ಹಾಕಿದ್ದೀನಿ. ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಕ್ವಶನ್ ಆನ್ಸರ್ಸ್ಗಳಾಗಿವೆ. ನಾ ಇವತ್ತೇನು ಮಾಡಾಕತ್ತನಲ್ಲ ಇದರಲ್ಲಿ ಹತ್ತರಿಂದ ಹದಿನೈದು ಪ್ರಶ್ನೆಗಳು ನಿಮ್ಮ ಎಕ್ಸಾಮಿಗೆ ಬರ್ತಾವೆ ಅಂತಂದು ಹೇಳ್ಬೋದು. ಮತ್ತು ಇವತ್ತು ಪಾರ್ಟ್ ಒನ್ ಇರುತ್ತೆ, ನಾಳೆ ಪಾರ್ಟ್ ಟೂ ಕೂಡ ಇರುತ್ತೆ ಅಂತಂದೇ ಇಲ್ಲಿ ಹೇಳ್ತಾ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸಾಹಿತ್ಯ ರತ್ನ ಎಂಬಂಥ ಬಿರುದನ್ನು ಪಡೆದವರು ಯಾರು ಅಂತಂದಿದೆ. ವಸುಬಂಧ, ಶೂದ್ರಕ, ಅಶ್ವಘೋಷ, ಹರಿಸೇನ ಅಂತಂದಿದೆ. ಸರಿಯಾದ ಉತ್ತರ ಅಶ್ವಘೋಷ ಅಂತಂದೇ ಹೇಳ್ಬೋದು. ಎಸ್, ಹಂಗಾದ್ರೆ ಈ ವಸುಬಂಧ, ಶೂದ್ರಕ, ಹರಿಸೇನ ಇವ್ರು ಏನು ಅಂತ ನೋಡಿದಾಗ ಇಲ್ಲಿ ಮುಖ್ಯವಾಗಿ ನೋಡಿ, ವಸುಬಂಧ ಏನಪ್ಪಾ ಅಂದರೆ ಸಮುದ್ರಗುಪ್ತನ ಆಸ್ಥಾನದ ವಿದ್ವಾಂಸನಾಗಿರ್ತಾನ ಅಂತಂದೇ ಹೇಳ್ಬೋದು. ಇಂಪಾರ್ಟೆಂಟ್ ಇದು. ವಸುಬಂಧ ಸಮುದ್ರಗುಪ್ತನ ಆಸ್ಥಾನದ ವಿದ್ವಾಂಸನಾಗಿರ್ತಾನ ಅಂತಂದು ಇಲ್ಲಿ ಹೇಳಲಾಗತ್ತೆ. ಓಕೆ, ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಶೂದ್ರಕನ ಮೃಷಕಟಿಕ ಅಂತಂದು ಹೇಳ್ಬೋದು. ಅಶ್ವಘೋಷನ ಬುದ್ಧಚರಿತ ಎಂಬಂಥ ಕೃತಿ ಇದೆ. ಇನ್ನು ಹರಿಸೇನ ಯಾರು ಅಂತ ಗಮನಿಸಿದಾಗ ಈತ ಸಮುದ್ರಗುಪ್ತನ ಆಸ್ಥಾನದ ಕವಿಯಾಗಿದ್ದು ಪ್ರಯಾಗ ಶಾಸನ ಅಥವಾ ಅಲಹಾಬಾದ್ ಸ್ತಂಭ ಶಾಸನವನ್ನು ಈತ ಸ್ಥಾಪನೆ ಮಾಡ್ತಾನ ಅಂತಂದು ಇಲ್ಲಿ ಹೇಳಲಾಗತ್ತ. ಇದು ಸಂಸ್ಕೃತ ಭಾಷೆಯಲ್ಲಿದೆ, ಜೊತೆಗೆ ಈ ಇದು ಸಮುದ್ರಗುಪ್ತನ ಸಾಧನೆಗಳನ್ನ ಕುರಿತು ವಿವರಿಸ್ತದೆ ಅಂತಂದು ಇಲ್ಲಿ ಹೇಳ್ಬೋದು. ಇದಿಷ್ಟು ತುಂಬ ಇಂಪಾರ್ಟೆಂಟ್. ವಸುಬಂಧ ನೋಡಿ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಪಾಯಿಂಟ್ ಅಂತಂದು ಹೇಳ್ಬೋದು. ಏಳನೇ ಕ್ಲಾಸ್ ಪುಸ್ತಕದಲ್ಲಿ, ಸಾರಿ ಆರನೇ ಕ್ಲಾಸ್ ಪುಸ್ತಕದಲ್ಲಿ ಹೊಸದಾಗಿ ಸೇರ್ಪಡೆಯಾದಂತಹ ಅಂಶಗಳು ಅಂತಂದು ಹೇಳ್ಬೋದು. ಅಶ್ವಘೋಷನಿಗೆ ಸಾಹಿತ್ಯ ರತ್ನ ಎಂಬಂತಹ ಬಿರುದನ್ನು ಹೊಂದಿದ್ದ ಅಂತ ನಾವು ಆರನೇ ತರಗತಿಯ ಹೊಸ ಪುಸ್ತಕದಲ್ಲಿ ಈ ಒಂದು ಮಾಹಿತಿಯನ್ನು ಕಾಣ್ತೀವಿ. ಸೊ ಹೊಸದಾಗಿ ಏನು ಆ್ಯಡ್ ಮಾಡಿದಾರಲ್ಲ, ಸ್ವಲ್ಪ ಅವುಗಳನ್ನ ನೋಡ್ಕೋಬೇಕಾಗತ್ತೆ. ಸಾಹಿತ್ಯ ರತ್ನ ಎಂಬಂತಹ ಬಿರುದು ಆಗಿರಬಹುದು. ಇನ್ನು ವಸುಬಂಧ ಸಮುದ್ರಗುಪ್ತನ ಆಸ್ಥಾನದ ಕವಿಯಾಗಿದ್ದ ಅಥವಾ ವಿದ್ವಾಂಸನಾಗಿದ್ದ ಎಂಬುವಂಥ ವಿಷಯ ಆಗಿರ್ಬೋದು. ಶುದ್ಧಕನ ಮೃಷಕಟಿಕ ಆಗಿರ್ಬೋದು, ಅಶ್ವಘೋಷನ ಬುದ್ಧ ಚರಿತೆಯ ಬಗ್ಗೆ ಪ್ರಶ್ನೆ ಆಗ್ಬೋದು. ಸೊ ಎಲ್ಲವನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಇನ್ನು ಹರಿಸೇನ ಈ ಹರಿಸೇನನ ಈ ಒಂದು ಪ್ರಯಾಗ ಶಾಸನ ಅಥವಾ ಅಲಹಾಬಾದ್ ಸ್ತಂಭ ಶಾಸನ ಇದು ಸಂಸ್ಕೃತ ಭಾಷೆಯಲ್ಲಿತ್ತು ಅಂತ ಹೇಳಲಾಗತ್ತೆ. ಓಕೆ, ಎಸ್, ಮುಂದಿನ ಪ್ರಶ್ನೆ ನೋಡಿ, ಇದು ಬೌದ್ಧ ಸಮ್ಮೇಳನದ ಬಗ್ಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಅಂತಂದು ಹೇಳ್ಬೋದು. ಒಂದು ಫಿಕ್ಸ್ ಕ್ವಶನ್ ಇರುತ್ತೆ, ಇದು ಇಂಪಾರ್ಟೆಂಟ್ ಆಗಿರುತ್ತೆ ಅಂತಂದೇ ಹೇಳ್ಬೋದು. ಇಲ್ಲಿ ನೋಡಿ, ನಾ ಏನು ಪ್ರಶ್ನೆಯನ್ನು ಕೇಳಿದ್ದೇನೆ ಅಂದರೆ ಎರಡನೇ ಬೌದ್ಧ ಸಮ್ಮೇಳನ ನಡೆದಂತಹ ಒಂದು ಸ್ಥಳವಾದ ಎಲ್ಲಿ ನಡೆಯಿತು ಅಂತ ಪ್ರಶ್ನೆಯನ್ನು ತಗೊಂಡಿದ್ದೀನಿ. ರಾಜಗೃಹ, ಪಾಟಲಿಪುತ್ರ, ವೈಶಾಲಿ, ಕುಂಡಲಿವನ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ ಇಲ್ಲಿ. ಎಸ್, ಹಂಗಂದ್ರೆ ಎರಡನೇ ಬೌದ್ಧ ಸಮ್ಮೇಳನ ನಡೆದಂಥ ಸ್ಥಳ ವೈಶಾಲಿ ಅಂತಂದೇ ಹೇಳ್ಬೋದು. ಹಂಗಂದ್ರೆ ರಾಜಗೃಹ, ಪಾಟಲಿಪುತ್ರ, ಕುಂಡಲಿವನದಲ್ಲಿ ಯಾವ ಯಾವ ಸಭೆಗಳು ನಡೆದ್ರು, ಅದನ್ನೇ ನಡೆಸಿದಂತಹ ನಡೆಸಿದಂತಹ ರಾಜರು ಯಾರು ಮತ್ತು ಅಧ್ಯಕ್ಷರು ಯಾರು ಮತ್ತು ಯಾವಾಗ ನಡೀತು ಎಂಬ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೀನಿ. ಎಸ್, ಇಲ್ಲಿ ನೋಡಿ, ಏನಪ್ಪ ಅಂತಂದರೆ ಒಂದನೇ ಬೌದ್ಧ ಸಮ್ಮೇಳನ ರಾಜಗೃಹದಲ್ಲಿ ನಾಲ್ಕುನೂರ ಎಂಬತ್ತರಲ್ಲಿ ನಡೆಯುತ್ತೆ. ಅಜಾತಶತ್ರು ಇದರ ಒಂದು ಆಶ್ರಯದಾತರಾಗಿರ್ತಾರೆ, ಅಧ್ಯಕ್ಷರು ಮಹಾಕಶ್ಯಪನಾಗಿರ್ತಾನೆ. ಎರಡನೇ ಬೌದ್ಧ ಸಮ್ಮೇಳನ ವೈಶಾಲಿಯಲ್ಲಿ ನಡೆಯುತ್ತೆ, ಮುನ್ನೂರ ಎಂಬತ್ತರಲ್ಲಿ ನಡೆಯುತ್ತೆ. ಕಾಲಾಶೋಕ ಇದರ ಒಂದು ಆಶ್ರಯದಾತನಾಗಿರ್ತಾನೆ, ಅಧ್ಯಕ್ಷ ಸಭಕಾಮಿಯಾಗಿರ್ತಾನೆ. ಇನ್ನು ಮೂರನೇ ಒಂದು ಬೌದ್ಧ ಸಮ್ಮೇಳನ ಪಾಟಲಿಪುತ್ರದಲ್ಲಿ ಜರುಗುತ್ತೆ ಎರಡುನೂರ ಐವತ್ತರಲ್ಲಿ. ಅಶೋಕ ಇದರ ಒಂದು ಆಶ್ರಯದಾತನಾದರೆ ಮೊಗ್ಗಲಿಪುತ್ರ ತಿಸ್ಸ ಇದರ ಒಂದು ಅಧ್ಯಕ್ಷನಾಗಿರ್ತಾನ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಬೌದ್ಧ ಸಮ್ಮೇಳನ ಕುಂಡಲಿ ವನದಲ್ಲಿ ನಡೆಯುತ್ತೆ, ನೂರ ಒಂದು ನೂರ ಎರಡರಲ್ಲಿ ನಡೆಯುತ್ತೆ ಎಂಬ ಒಂದು ಮಾಹಿತಿ ಕಂಡುಬರುತ್ತೆ. ಕನಿಷ್ಕ ನಡೆಸ್ತಾನ, ಅಧ್ಯಕ್ಷ ಯಾರಾಗಿರ್ತಾನೆ ಅಂದರೆ ವಸುಮಿತ್ರನಾಗಿರ್ತಾನ ಅಂತಂದು ಹೇಳ್ಬೋದು. ಇನ್ನು ಪ್ರಮುಖವಾಗಿ ಜೈನ ಸಮ್ಮೇಳನಗಳ ಬಗ್ಗೆ ಪ್ರಶ್ನೆ ಕೇಳೋದಿಲ್ಲ, ಯಾಕಂದರೆ ಅದು ನಮ್ಮ ಒಂದು ಏಯ್ತ್ ನೈನ್ತ್ ಟೆಂತ್ ಯಾವುದೇ ಪುಸ್ತಕದಲ್ಲಿ ಜೈನ ಸಮ್ಮೇಳನಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಆದರೂ ಕೂಡ ಗೊತ್ತಿರಲಿ ಎಂಬ ಒಂದು ಉದ್ದೇಶದಿಂದಾಗಿ ನಾನು ಇಲ್ಲಿ ಹಾಕಿದ್ದೀನಿ. ಜೈನ ಸಮ್ಮೇಳನಗಳು ಕ್ರಿಸ್ತಪೂರ್ವ ಮೂರ್ನೂರರಲ್ಲಿ ಒಂದು ನಡೆಯುತ್ತೆ, ಎಲ್ಲಿ ಅಂದರೆ ಪಾಟಲಿಪುತ್ರದಲ್ಲಿ. ಆ್ಯಂಡ್ ಎರಡನೇದೇನೆಂದರೆ ಐದುನೂರ ಹನ್ನೆರಡರಲ್ಲಿ ನಡೆಯುತ್ತೆ, ಎಲ್ಲಿ ಅಂದರೆ ಗುಜರಾತಿನ ವಲ್ಲಭಿಯಲ್ಲಿ ಅಂತ ನೆನ್ಪಿಟ್ಕೊಂಡ್ರೆ ಸಾಕು. ಓಕೆ, ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸ್ತೋತ್ರಗಳ ಮತ್ತು ಯಜ್ಞಗಳ ಅಂತರಾರ್ಥಗಳನ್ನು ವಿಶದಪಡಿಸುವ ಭಾಗ. It's very important question. ಹೋದ ಸರಿನೂ ಕೂಡ ಇದ್ರ ಬಗ್ಗೆ ಒಂದು ಪ್ರಶ್ನೆ ಆಗಿತ್ತು, ಮತ್ತೆ ಈ ಸಾರಿ ಪ್ರಶ್ನೆ ಆಗಿದೆ. ಇದಕ್ಕೆ ಆಗಬಹುದು ಎಂಬ ಒಂದು ಉದ್ದೇಶದಿಂದ ಕೊಟ್ಟಿದ್ದೇನೆ. ಯಾಕಂತಂದರೆ ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ, ಒಂದು ಅಂಶವನ್ನು ಕೇಳಿದ ನಂತರ ನೆಕ್ಸ್ಟ್ ಇಯರ್ ಮತ್ತೆ ಅದರ ಕೆಳಗಿನ ಅಂಶವನ್ನು ಪ್ರಶ್ನೆಯನ್ನಾಗಿ ಕೇಳ್ತಾ ಇದ್ದಾರೆ. ನಾನು ಟಿ ಇ ಟಿ ಪ್ರಶ್ನೆ ಪತ್ರಿಕೆಯನ್ನು ತುಂಬ ಒಂದು ಆಳವಾಗಿ ಅಧ್ಯಯನ ಮಾಡಿದಾಗ ನನಗೆ ಕಂಡು ಬಂದಂಥ ಒಂದು ಮುಖ್ಯ ವಿಷಯ ಅಂತಂದು ಹೇಳ್ಬೋದು. ಯಾವುದಾದ್ರೂ ಒಂದು ವಿಷಯದ ಪ್ರಕಾರಗಳಾಗಿರ್ಬೋದು, ಹಂತಗಳಾಗಿರ್ಬೋದು, ಅವುಗಳನ್ನು ನೋಡಿ ಒಂದು ವರ್ಷ ಒಂದು ಕೇಳಿದ್ದಾನೆ, ನೆಕ್ಸ್ಟ್ ಇಯರ್ ಮತ್ತೆ ಅದರ ಕೆಳಗಿನ ಒಂದು ಅಂಶವನ್ನೇ ಪ್ರಶ್ನೆಯನ್ನಾಗಿ ಕೇಳಿರ್ತಾರೆ ಅಂತ ಹೇಳ್ಬೋದು. ಆ ಒಂದು ಉದ್ದೇಶದಿಂದಾಗಿ ಹೋದ ಸಾರಿ ಬ್ರಾಹ್ಮಣಕದ ಬಗ್ಗೆ ಪ್ರಶ್ನೆ ಆಗಿತ್ತು. ಸೊ ಅದಕ್ಕಾಗಿ ಈ ಸರಿ ಮತ್ತೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಪ್ರಶ್ನೆ ಕೇಳ್ಬೋದು ಎಂದು ಎಂಬ ಒಂದು ಉದ್ದೇಶದಿಂದಾಗಿ ಈ ಒಂದು ಅಂಶವನ್ನು ನಾನು ಇಲ್ಲಿ ಆ್ಯಡ್ ಮಾಡಿದ್ದೇನೆ. ಎಸ್, ಪ್ರಶ್ನೆ ಏನಪ್ಪ ಅಂತಂದರೆ ಸ್ತೋತ್ರಗಳ ಮತ್ತು ಯಜ್ಞಗಳ ಅಂತರಾರ್ಥಗಳನ್ನು ವಿಶದಪಡಿಸುವ ಭಾಗ ಅಂತಂದಿದೆ. ಸರಿಯಾದ ಉತ್ತರ ಅರಣ್ಯಕ ಆಗಿರುತ್ತೆ. ಇನ್ನು ಬ್ರಾಹ್ಮಣಕ, ಸಂಹಿತೆ, ಉಪನಿಷತ್ತು ಅಂದರೆ ಏನು ಅಂತಂದು ಇಲ್ಲಿ ಕೆಳಗಡೆ ನೋಡ್ತಾ ಹೋಗೋಣ. ಎಸ್, ಬ್ರಾಹ್ಮಣಕ ಅಂತಂದರೆ ನೋಡಿ, ಯಜ್ಞ ಆಚರಣೆಗಳ ಕ್ರಮನ ತಿಳಿಸುವ ವೇದ ಭಾಗ ಅಂತಂದು ಇದು ಟಿ ಇ ಟಿ ಎರಡು ಸಾವಿರ ಇಪ್ಪತ್ತ್ಮೂರರ ಪ್ರಶ್ನೆ ಅಂತಂದು ಹೇಳ್ಬೋದು. ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಸೇಮ್ ಟು ಸೇಮ್ ಇದೇ ಪ್ರಶ್ನೆಯನ್ನು ಕೇಳಿದರು. ಇನ್ನು ಸಂಹಿತೆ ಅಂತಂದರೆ ವಿವಿಧ ದೇವತೆಗಳ ಸ್ತೋತ್ರಗಳನ್ನು ಒಳಗೊಂಡದ್ದು. ಇವು ದೇವತೆಗಳನ್ನು ಪ್ರಾರ್ಥಿಸುವ ಹಾಗೂ ಯಜ್ಞ ಫಲಕದ ಯಜ್ಞ ಕರ್ಮದ ಮೂಲಕ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುವಂತಹ ಸ್ತೋತ್ರಗಳಾಗಿವೆ ಅಂತ ಹೇಳ್ಬೋದು. ಇನ್ನು ಉಪನಿಷತ್ತುಗಳಂತ ನೋಡಿದಾಗ ತತ್ವಜ್ಞಾನದ ಮೂಲಕ ತತ್ವಜ್ಞಾನದ ಮೂಲಕ ತತ್ವಜ್ಞಾನದ ಮೂಲಕ ಪರಮಾತ್ಮನ ಸಾಕ್ಷಾತ್ಕಾರದ ವಿಧಾನಗಳನ್ನು ಚಿಂತನೆ ನಡೆಸುವ ಭಾಗವೇ ಏನಂತಂದ್ರೆ ಉಪನಿಷತ್ತು ಅಂತಂದಿಲ್ಲಿ ಹೇಳಲಾಗತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕಾಲಿಬಂಗನನ್ನು ಯಾವಾಗ ಪತ್ತೆ ಹಚ್ಚಲಾಯಿತು ಎಂಬುದು ಮಾಹಿತಿಯನ್ನು ನಾನು ಇಲ್ಲಿ ಪ್ರಶ್ನೆಯಾಗಿ ಕೇಳಿದ್ದೇನೆ. It's very important question ಅಂತಂದು ಹೇಳ್ಬೋದು. ಯಾಕಂದರೆ ಮುಂಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಕೇಳುವಂತಹ ಸಂಭವಗಳು ತುಂಬ ಇರುವ ಕಾರಣದಿಂದಾಗಿ ಇದನ್ನು ಪ್ರಶ್ನೆಯನ್ನಾಗಿ ಹಾಕಿದ್ದೇನೆ ಅಂತಂದು ಹೇಳ್ಬೋದು. ಹತ್ತೊಂಬತ್ತು ನೂರ ಹದಿನೇಳು, ಹತ್ತೊಂಬತ್ತು ನೂರ ಇಪ್ಪತ್ತೊಂದು, ಹತ್ತೊಂಬತ್ತು ನೂರ ಇಪ್ಪತ್ತೆರಡು, ಹತ್ತೊಂಬತ್ತು ನೂರ ಇಪ್ ನಾಲ್ಕು ಅಂತಂದಿದೆ. ಎಸ್, ಕಾಲಿಬಂಗನನ್ನು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಇದನ್ನು ಪತ್ತೆ ಹಚ್ಚಲಾಯಿತು. ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡು, ಹತ್ತೊಂಬತ್ತು ನೂರ ನಾಲ್ಕು ಇವು ಏನು ಅಂತಂದು ನೋಡಿದಾಗ ಇವು ಕೂಡ ಏನಂದರೆ ಹರಪ್ಪ ನಾಗರಿಕತೆಗೆ ಸಂಬಂಧಪಟ್ಟಂತಹ ಅಂಶಗಳೇ ಆಗಿವೆ ಅಂತಂದು ಹೇಳ್ಬೋದು. ಏನು ಅಂತ ಗಮನಿಸಿದಾಗ ನೋಡಿಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಹರಪ್ಪ ನಗರವನ್ನು ಪತ್ತೆ ಹಚ್ಚಲಾಗುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಮೊಹೆಂಜೊದಾರವನ್ನು ಪತ್ತೆ ಹಚ್ಚಲಾಗುತ್ತೆ. ಇನ್ನು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯನ್ನು ಲಾರ್ಡ್ ಕರ್ಜನ್ ನಿರ್ಮಾಣ ಮಾಡ್ತಾನೆ ಅಂತಂದು ಇಲ್ಲಿ ಹೇಳಲಾಗುತ್ತೆ. ಇವಿಷ್ಟು ಏನಪ್ಪ ಅಂದರೆ ವೆರಿ ಇಂಪಾರ್ಟೆಂಟ್ ಆದಂತಹ ಒಂದು ಕೀ ಪಾಯಿಂಟ್ಸ್ಗಳು ಅಂತಂದು ಹೇಳ್ಬೋದು. ಇನ್ನು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಕಾಲಿಬಂಗನ್ ನಗರವನ್ನು ಇಲ್ಲಿ ಪತ್ತೆ ಹಚ್ಚಲಾಯಿತು. ಓಕೆ, ಮುಂದಿನ ಪ್ರಶ್ನೆ. ನಾಗರಿಕ ಸಮಾಜದ ಸದಸ್ಯನಾಗಿದ್ದು ನಿರ್ದಿಷ್ಟ ಕರ್ತವ್ಯಗಳಿಗೆ ಬದ್ಧನಾಗಿ ಸಾಮಾನ್ಯ ಪ್ರಾಧಿಕಾರಕ್ಕೆ ಒಳಪಟ್ಟು ಅದು ನೀಡುವ ಸೌಲಭ್ಯಗಳನ್ನು ಸಾಮಾನ್ಯವಾಗಿ ಅನುಭವಿಸುವವನೇ ಪೌರ ಎಂದು ಹೇಳಿದವರು ಅಂತಂದಿದೆ. It's very important, ಇದನ್ನು ನೀವು ನೆನಪಿಟ್ಟುಕೊಳ್ಳಲೇಬೇಕು. ಯಾಕಂದರೆ ತುಂಬ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಪಾಯಿಂಟ್ ಅಂತಂದೇ ಹೇಳ್ಬೋದು. ಯಾಕಂದರೆ ಹೇಳಿಕೆಯಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ನಲ್ಲಿ ಕೇಳ್ತಾರ. ಸೊ ಅದಕ್ಕಾಗಿ ಇಲ್ಲಿ ಕೊಟ್ಟಿದ್ದೇನೆ ನಾನು. A C Pigou, Vachel, Gandhiji, H L Haynes ಅಂತಂದಿದೆ. S, ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿದಾಗ ವ್ಯಾಚಲ್ ಅಂತ ಬರ್ತಾರೆ. ವ್ಯಾಚಲ್ ಎಂಬುವಂತಹ ವ್ಯಕ್ತಿ ಪೌರ ಅಂದರೆ ಏನು ಅಂತಂದು ತನ್ನ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಸೊ ಅದನ್ನು ಎಕ್ಸಾಮ್ನಲ್ಲಿ ಕೇಳತಾರ ಎಂಬ ಒಂದು ಉದ್ದೇಶದಿಂದಾಗಿ ಇಲ್ಲಿ ಕೊಡಲಾಗಿದೆ. ನಾಗರಿಕ ಸಮಾಜದ ಸದಸ್ಯನಾಗಿದ್ದು ನಿರ್ದಿಷ್ಟ ಕರ್ತವ್ಯಗಳಿಗೆ ಬದ್ಧನಾಗಿ ಸಾಮಾನ್ಯ ಪ್ರಾಧಿಕಾರಕ್ಕೆ ಒಳಪಟ್ಟು ಅದು ನೀಡುವ ಸೌಲಭ್ಯಗಳನ್ನು ಸಮಾನವಾಗಿ ಅನುಭವಿಸುವವನೇ ಪೌರ ಅಂತಂದು ಇಲ್ಲಿ ಹೇಳಲಾಗತ್ತ. ಈ ಒಂದು ಹೇಳಿಕೆಯನ್ನು ಕೊಟ್ಟವನು ವ್ಯಾಚಲ್ ಆಗಿರ್ತಾನೆ. ಎಸ್, ಮುಂದಿನದಾಗಿ ನೋಡಿದಾಗ ಹಾಗಾದ್ರೆ Pigou, Gandhiji, H J L Haynes ರವ್ರದ್ದು ಒಂದಿಷ್ಟು ವ್ಯಾಖ್ಯೆಗಳನ್ನ ನಾವು ಇಲ್ಲಿ ನೋಡ್ಕೊಂಡ್ಬಿಡೋಣ. ಏನಪ್ಪ ಅಂತ ನೋಡಿದಾಗ, ಎಸ್, ಇಲ್ಲಿ ನೋಡಿ, ಸಿ ಎ ಸಿ ಪಿಗು ಅವರು ಸಂಬಂಧಪಟ್ಟಂಗೆ ಒಂದು ಅರ್ಥಶಾಸ್ತ್ರದ ಬಗ್ಗೆ ಒಂದು ವ್ಯಾಖ್ಯೆಯನ್ನು ಕೊಡ್ತಾರ ಅಂತಂದು ಹೇಳ್ಬೋದು. ಎ ಸಿ ಪಿಗುರವರ ಪ್ರಕಾರ ಅರ್ಥಶಾಸ್ತ್ರದ ಅಧ್ಯಯನವು ಕೇವಲ ಜ್ಞಾನದಾಯಕವಾಗಿರದೆ ಫಲದಾಯಕವಾಗಿದೆ ಎಂಬ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ವೆರಿ ಇಂಪಾರ್ಟೆಂಟ್ ಆಗಿದೆ. ಸೊ ಇವುಗಳನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಕೇಳ್ತಾರೆ ಎಕ್ಸಾಮ್ನಲ್ಲಿ. ಸೊ ಆ ಒಂದು ಕಾರಣಕ್ಕಾಗಿ ನಾವು ಕೊಟ್ಟಿದ್ದು. ವ್ಯಾಚಲ್ ಅವ್ರದ್ದು ಬರ್ಕೊಂಡ್ರಿ ಅಂತ ಭಾವಿಸ್ತೇನೆ ನಾನು. ಈಗ ಎ ಸಿ ಪಿಗು ಅವ್ರದ್ದು ಒಂದು ವ್ಯಾಖ್ಯೆ ಇದೆ, ಸೊ ಅದನ್ನು ಕೂಡ ಬರ್ಕೊಳ್ಳಿ. ಇನ್ನು ಮಹಾತ್ಮ ಗಾಂಧೀಜಿಯವರಿಗೆ ಸಂಬಂಧಪಟ್ಟಂಗೆ ನಾನು ಇಲ್ಲಿ ಮೂರು ಹೇಳಿಕೆಗಳನ್ನು ಕೊಟ್ಟಿದ್ದೇನೆ. ನಮ್ಮ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂತಹ ಹೇಳಿಕೆಗಳು ಅಂತಂದು ಹೇಳ್ಬೋದು. ಏಯ್ತ್, ನೈನ್ತ್, ಟೆಂತ್ ಪುಸ್ತಕಗಳಲ್ಲಿ ಮೂರು ಪುಸ್ತಕಗಳನ್ನು ನೋಡಿದಾಗ ಇಲ್ಲಿ ಮೂರು ಹೇಳಿಕೆಗಳು ಕಂಡುಬರ್ತವೆ ಪ್ರಮುಖವಾಗಿ ಮಹಾತ್ಮ ಗಾಂಧೀಜಿಯವ್ರದ್ದು. ಏನೇನಂತ ನೋಡಿದಾಗ, ಮೊದಲನೇದಾಗಿ ಶಿಕ್ಷಣವು ಮಗುವಿನ ಸರ್ವಾಂಗೀಣ ಶಿಕ್ಷಣವು ಮಗುವಿನ ವ್ಯಕ್ತಿತ್ವದಲ್ಲಿ ಸರ್ವಾಂಗೀಣ ಅಭಿವೃದ್ಧಿಯನ್ನು ತರುತ್ತದೆ ಎಂಬ ಒಂದು ಹೇಳಿಕೆ ಆಗಿರಬಹುದು. ಭೂಮಿ ನಮ್ಮ ಆಸೆಗಳನ್ನ ಈಡೇರಿಸುತ್ತದೆ ಹೊರತು ದುರಾಶೆಗಳನ್ನಲ್ಲ ಎಂಬ ಒಂದು ಹೇಳಿಕೆ ಆಗಿರಬಹುದು. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕವಾಗಿದೆ ಅಂತ ಎಂಬ ಒಂದು ಹೇಳಿಕೆ ಇರ್ಬೋದು. ಈ ಮೂರು ಹೇಳಿಕೆಗಳನ್ನು ಕೊಟ್ಟವರು ಯಾರಂತಂದರೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅಂತ ಇಲ್ಲಿ ಹೇಳಲಾಗತ್ತೆ. ಇನ್ನು ನೆಕ್ಸ್ಟ್ ನೋಡಿ, ಜೆ ಎಲ್ ಹೇನ್ಸ್ ಅವರ ಒಂದು ವ್ಯಾಖ್ಯಾನ ಗಮನಿಸಿದಾಗ ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸ ಮಾಡಿಸುವ ಒಂದು ಕಲೆಯಾಗಿದೆ ಎಂಬ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಹೇಳಿಕೆಯ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕ್ವಶನ್ಸ್ಗಳು ಬಂದಿರ್ತವು. ಸೊ ಅದಕ್ಕಾಗಿ ಇಲ್ಲಿ ಕೊಟ್ಟಿದ್ದೇನೆ ನಾನು. ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸ ಮಾಡಿಸುವ ಒಂದು ಕಲೆಯಾಗಿದೆ ಅಂತ ಹೇಳಿದವರು ಜೆ ಎಲ್ ಹೇನ್ಸ್ ಅವರಾಗಿರ್ತಾರ ಅಂತಂದಿಲ್ಲಿ ಹೇಳ್ಬೋದು. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಇಲ್ಲಿ ಒಂದು ನಾನು ಏನಪ್ಪ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಜೋಗ್ರಫಿಗೆ ಸಂಬಂಧಪಟ್ಟಂಗೆ ಒಂದು ಪ್ರಶ್ನೆಯನ್ನು ಹಾಕಿದ್ದೀನಿ. ಏನಂತಂದರೆ ಉಷ್ಣಾಂಶ, ಅದು ಒತ್ತಡ ಪಟ್ಟೆಗಳ ಬಗ್ಗೆ ಒಂದು ಪ್ರಶ್ನೆಯನ್ನು ಹಾಕಿರ್ತೇನೆ. ಒತ್ತಡ ಪಟ್ಟಿಯ ಬಗ್ಗೆ last two thousand twenty three T E ಟಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ನಾನು ಪ್ರಶ್ನೆಯನ್ನು ಹಾಕಿದ್ದೀನಿ. ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಗಳು ಎಲ್ಲಿ ಕಂಡು ಬರ್ತವೆ ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ನಾನು ಪ್ರಶ್ನೆಯಾಗಿ ಕೇಳಿದ್ದೀನಿ. ಸೊ ಇಲ್ಲಿ ನೋಡಿ, ಸಂಭಾಜಕ ವೃತ್ತದ ಐದು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶ, ಉತ್ತರ ದಕ್ಷಿಣ ಗೋಳಾರ್ಧದಲ್ಲಿ ಮೂವತ್ತರಿಂದ ಮೂವತ್ತೈದು ಡಿಗ್ರಿ ಅಕ್ಷಾಂಶ, ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಅರವತ್ತರಿಂದ ಅರವತ್ತೈದು ಡಿಗ್ರಿ ಅಕ್ಷಾಂಶ, ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಎಂಬತ್ತು ಡಿಗ್ರಿಯಿಂದ ತೊಂಬತ್ತು ಡಿಗ್ರಿ ಅಕ್ಷಾಂಶ ಅಂತ ಕೊಟ್ಟಿದ್ದೀನಿ. ಎಸ್, ಇಲ್ಲಿ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಗಳು ಎಲ್ಲಿ ಕಂಡು ಬರ್ತವು ಅಂತ ಗಮನಿಸಿದಾಗ ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಮೂವತ್ತು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ಅಕ್ಷಾಂಶದ ಮಧ್ಯದಲ್ಲಿ ಇವು ಕಂಡು ಬರ್ತವು ಅಂತಂದು ಹೇಳ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಒತ್ತಡ ಪಟ್ಟಿಗಳ ಬಗ್ಗೆ ನಾನು ಇಲ್ಲಿ ನಿಮ್ಗೆ ಹೇಳಿಕೊಡ್ತಾ ಹೋಗ್ತೀನಿ. ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಕಾನ್ಸೆಪ್ಟ್ ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ನೋಡೋಣ ಹಂಗಂದ್ರೆ.
ಎಸ್ ನೋಡಿ, ಪ್ರಪಂಚದಲ್ಲಿ ಪ್ರಮುಖವಾಗಿ ನಾವು ಏಳು ಒತ್ತಡ ಪಟ್ಟಿಗಳನ್ನು ನೋಡ್ತೀವಿ ಅಂತಂದು ಹೇಳ್ಬೋದು. ಉತ್ತರ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ, ದಕ್ಷಿಣ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ, ಉತ್ತರ ಉಪಧ್ರುವೀಯ ಮತ್ತು ಇಲ್ಲಿ ಸಂಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ. ಅದೊಂದು ಹೇಳೋದು ಬೇಟ, ನಾನು ಹಾಗೆ ಸ್ಕಿಪ್ ಮಾಡಿದೆ. ಎಸ್, ದಕ್ಷಿಣ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ, ಉತ್ತರ ಧ್ರುವೀಯ ಅಧಿಕ ಒತ್ತಡ ಪಟ್ಟಿ, ದಕ್ಷಿಣ ಧ್ರುವೀಯ ಅಧಿಕ ಒತ್ತಡ ಪಟ್ಟಿ. ಇಲ್ಲಿ ನೋಡಿ, ಏನಪ್ಪ ಅಂದರೆ ಸಂಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ ಸಿಂಗಲ್ ಇದೆ. ನಂತರದಲ್ಲಿ ಉತ್ತರ ಉಪ ಉಷ್ಣವಲಯ, ದಕ್ಷಿಣ ಉಪ ಉಷ್ಣವಲಯ ಇವೆರಡೂ ಒಂದೇ. ಓಕೆ, ನಂತರದಲ್ಲಿ ಉಪ ಉತ್ತರ ಉಪಧ್ರುವೀಯ ಮತ್ತು ದಕ್ಷಿಣ ಉಪಧ್ರುವೀಯ ಇವೆರಡು ಒಂದೇ. ಆಮೇಲೆ ಇಲ್ಲಿ ಉತ್ತರ ಧ್ರುವೀಯ ಅಧಿಕ ಒತ್ತಡ ಪಟ್ಟಿ ಮತ್ತು ದಕ್ಷಿಣ ಧ್ರುವೀಯ ಅಧಿಕ ಒತ್ತಡ ಪಟ್ಟಿ ಇವೆರಡು ಒಂದೇ. ಲಾಸ್ಟ್ ಇಯರ್ ಎಕ್ಸಾಮ್ನಲ್ಲಿ ಅಂದರೆ two thousand twenty three T E ಟಿಯಲ್ಲಿ ಒಂದು ಪ್ರಶ್ನೆ ಕೇಳಿದರೆ ಏನಂದರೆ ಸಂಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ ಎಲ್ಲಿಂದ ಬರುತ್ತೆ ಅಂತ ಕೇಳಿದರು. ಇದು ಝೀರೋ ಡಿಗ್ರಿ ಸಂಭಾಜಕ ವೃತ್ತದಿಂದ ಹಿಡ್ಕೊಂಡು ಎಲ್ಲಿಂದ ಅಂತಂದರೆ ಝೀರೋ ಡಿಗ್ರಿ ಸಂಭಾಜಕ ವೃತ್ತದಿಂದ ಐದು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೆ ಇದು ಹಬ್ಬಿದೆ ಅಂತಂದೇ ಹೇಳ್ಬೋದು. ಸೊ ಇದು ಲಾಸ್ಟ್ ಇಯರ್ ಟಿ ಇ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ಅಂತಂದೇ ಹೇಳ್ಬೋದು. ಸಂಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿಯು ಸಂಭಾಜಕ ವೃತ್ತದಿಂದ ಹಿಡ್ಕೊಂಡು ಐದು ಡಿಗ್ರಿ ಉತ್ತರ ಮತ್ತು ಐದು ಡಿಗ್ರಿ ದಕ್ಷಿಣ ಅಕ್ಷಾಂಶದಲ್ಲಿ ಇದು ಕಂಡುಬರುತ್ತೆ ಅಂತಂದು ಏನಿದೆ ಅಲ್ಲ, ಇದು ಪ್ರಶ್ನೆ ಆಗಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ನೆಕ್ಸ್ಟ್ ಇಯರ್ ಮತ್ತೆ ಅದರ ನೆಕ್ಸ್ಟ್ ಕ್ವಶನನ್ನು ಕೇಳ್ತಾರೆ ಎಂಬ ಒಂದು ಭಾವನೆಯಿಂದಾಗಿ ನಾನು ಇವತ್ತು ಈ ಒಂದು ಪ್ರಶ್ನೆನ ಇಲ್ಲಿ ತೆಗೆದುಕೊಂಡಿದ್ದೀನಿ. ಎಸ್, ಇಲ್ಲಿ ನೋಡಿ, ನೆಕ್ಸ್ಟ್ ನೋಡೋಣ. ಇದು ಒಂದಾಯಿತು. ಇನ್ನು ನಂತರದಲ್ಲಿ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಗಳು, ಇದು ಉತ್ತರ ಮತ್ತು ದಕ್ಷಿಣ ಅಂತ ಎರಡು ಬರ್ತವು. ಸೊ ಅವೆರಡೂ ಕೂಡ ಎಲ್ಲಿ ಅಂತಂದರೆ ನೋಡಿ, ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ, ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಮೂವತ್ತು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ಅಕ್ಷಾಂಶಗಳ ನಡುವೆ ಬರ್ತಕ್ಕಂಥವು ಯಾವಂದರೆ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಗಳು. ಅದು ದಕ್ಷಿಣ ಆದರೂ ಕೇಳಬಹುದವರು, ಉತ್ತರ ಆದರೂ ಕೇಳ್ಬೋದು. ಇಲ್ಲಿದೆ ನೋಡಿ, ಉತ್ತರ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ, ದಕ್ಷಿಣ ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ ಅಂತಂದೇ ಕೇಳ್ತಾರ. ಉತ್ತರ ಅಂತ ಕೇಳಿದರೆ ಉತ್ತರ ಅಂತ ಹಾಕಬೇಕು, ಉತ್ತರ ಮೂವತ್ತು ಡಿಗ್ರಿ, ಉತ್ತರ ಮೂವತ್ತೈದು ಡಿಗ್ರಿ ಅಂತ ಹಾಕಬೇಕು. ದಕ್ಷಿಣ ಅಂತ ಕೇಳಿದರೆ ದಕ್ಷಿಣ ಮೂವತ್ತು ಡಿಗ್ರಿಯಿಂದ ದಕ್ಷಿಣ ಮೂವತ್ತೈದು ಡಿಗ್ರಿ ಅಂತಂದು ಇಲ್ಲಿ ಉತ್ತರವನ್ನು ಹಾಕಬೇಕಾಗತ್ತೆ. ಇನ್ನು ನಂತರದಲ್ಲಿ ಬರ್ತಕ್ಕಂಥದ್ದು ನೋಡಿ ಯಾವುದು ಅಂತಂದರೆ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿಗಳು ಅಂತ ಬರ್ತವು. ಇವು ನೋಡಿ ಅರವತ್ತು ಡಿಗ್ರಿಯಿಂದ ಅರವತ್ತೈದು ಡಿಗ್ರಿ, ಇಲ್ಲಿ ಕೂಡ ಹಾಗೆ ಸೇಮ್. ಉತ್ತರ ಅಂತ ಕೇಳಿದರೆ ಉತ್ತರ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ ಅರವತ್ತು ಡಿಗ್ರಿಯಿಂದ ಅರವತ್ತೈದು ಡಿಗ್ರಿ ಉತ್ತರ, ಅಥವಾ ದಕ್ಷಿಣ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ ಅಂತಂದು ಕೇಳಿದಾಗ ಇಲ್ಲಿ ದಕ್ಷಿಣದಿಂದ ಅರವತ್ತೈದು ಡಿಗ್ರಿ, ದಕ್ಷಿಣದಿಂದ ಅರವತ್ತು ಡಿಗ್ರಿಯಿಂದ ಅರವತ್ತೈದು ಡಿಗ್ರಿ ದಕ್ಷಿಣ ದಕ್ಷಿಣ ಅಂತಂದು ಇಲ್ಲಿ ಹಾಕಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಇನ್ನೊಂದಿದೆ ಏನಂದರೆ ಧ್ರುವೀಯ ಅಧಿಕ ಒತ್ತಡ ಪಟ್ಟಿಗಳು. ಇವು ಏನಪ್ಪ ಅಂತಂದರೆ ಎಂಬತ್ತು ಡಿಗ್ರಿಯಿಂದ ಎಂಬತ್ತೊಂಬತ್ತು ಡಿಗ್ರಿ ಒಳಗೆ ಕಂಡು ಬರ್ತವು ಅಂತ ಇಲ್ಲಿ ಹೇಳಬಹುದು. ಓಕೆ, ಸೇಮ್ ಇದು ಕೂಡ ಹಾಗೆ, ಏನಂತ ಉತ್ತರ ಕೇಳಿದ್ರೆ ಉತ್ತರ, ದಕ್ಷಿಣ ಕೇಳಿದರೆ ದಕ್ಷಿಣ. ನೋಡಿ ಇವು ಕೂಡ ಏನಂದರೆ ಈ ವಲಯವು ಕೂಡ ಎರಡೂ ಇಲ್ಲಿದೆ ನೋಡಿ, ಈ ವಲಯವು ಕೂಡ ಎರಡು ಗೋಳಾರ್ಧದ, ಅಂದರೆ ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧ ಎರಡರಲ್ಲಿ ಕೂಡ ಎಂಬತ್ತು ಡಿಗ್ರಿಯಿಂದ ತೊಂಬತ್ತು ಡಿಗ್ರಿಯ ಮಧ್ಯದಲ್ಲಿ ಇವು ಕಂಡು ಬರ್ತವೆ ಅಂತಂದು ಹೇಳ್ಬೋದು. ಇಲ್ಲಿ ಸಂಬಂಧಪಟ್ಟಂಗೆ ಚಿತ್ರದ ಮೂಲಕ ಕೂಡ ಇಲ್ಲಿ ನಿಮಗೆ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಸೊ ಇದೆಲ್ಲ ನಿಮ್ಮ ಏಯ್ಟ್ ಸ್ಟ್ಯಾಂಡರ್ಡ್ ಬುಕ್ಕಲ್ಲಿದೆ. ಸೊ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪುಸ್ತಕ ನೋಡಿ ಕೂಡ ನೀವು ತಿಳ್ಕೋಬಹುದು ಅಂತಂದು ಹೇಳ್ತಾ, ಇವಿಷ್ಟು ಏನಪ್ಪ ಅಂತಂದರೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮುಂಬರ್ತಕ್ಕಂತಹ ಟಿ ಇ ಟಿಗೆ Most expected ಆದಂತಹ ಪ್ರಶ್ನೋತ್ತರಗಳು ಅಂತಂದೇ ಹೇಳ್ಬೋದು. ಎಸ್, ಇನ್ನು ನಾಳೆ ಕ್ಲಾಸ್ನಲ್ಲಿ ಕೂಡ ನಾನು ಪಾರ್ಟ್ ಟು ಮಾಡಿ ಹಾಕ್ತೀನಿ. ಸೊ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ವಲ್ಪ ಜಾಗ್ರಫಿ ಮತ್ತು ಪೊಲಿಟಿಕಲ್ ಸೈನ್ಸ್ ಕ್ವಶನ್ ಆನ್ಸರ್ಸ್ಗಳು ಇರ್ತವೆ. ಸೊ ಇವೆಲ್ಲವೂ ಕೂಡ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತಂದು ಹೇಳ್ತಾ ಎಲ್ಲವನ್ನು ಕೂಡ ನೋಟ್ ಮಾಡಿಟ್ಕೊಳ್ಳಿ, ನಿಮಗೆ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತವೆ ಅಂತಂದು ಹೇಳ್ತಾ ಈ ಒಂದು ವೀಡಿಯೋನ ಎಂಡ್ ಮಾಡ್ತಾ ಇದ್ದೆ ನಾನು. ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ಈ ಒಂದು ವೀಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಜೊತೆಗೆ ಇದುವರೆಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರಲ್ಲ, ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.